Hi guys, ಹೆಂಗಿದಿರಿ ಎಲ್ಲರೂ? ಸೊ ಇವತ್ತಿನ ರೆಸಿಪಿ crispy corn. Crispy ಕಾರ್ನ ಹೆಸರಿಗೆ ತಕ್ಕಂಗೆ ಕ್ರಿಸ್ಪಿ ಆಗೋದಿಲ್ಲ ಅಂತ ನಿಮ್ಮ ಕಂಪ್ಲೇಂಟ್ ಇರ್ಬೋದ. ಆದ್ರೆ ಇವತ್ತು ನಾನು ಹೇಳೋ ಮೆಥಡ್ ಒಳಗೆ ಮಾಡಿ ನೋಡ್ರಿ, ಮಸ್ತ್ ಕ್ರಿಸ್ಪಿ ಇರ್ತಾವೆ. ನೀವು ಸ್ವಲ್ಪ ಹೊತ್ತು ಇಟ್ಟು ತಿಂದ್ರೂ ಕ್ರಿಸ್ಪಿನೆಸ್ ಹಾಗೆ ಇರ್ತೈತಿ. ನೀವೇ ನೋಡ್ರಿ ಇದು ಎಷ್ಟು ಕ್ರಿಸ್ಪಿ ಐತಂತ. ಈಗ ಸ್ವೀಟ್ ಕಾರ್ನ್ ಸೀಸನ್ ಐತಿ, ಈಗ ಮಾಡ್ಕೊಂಡು ತಿನ್ಬೇಕ್ರಿ, ಯಾಕಂದ್ರೆ ಸ್ವೀಟ್ ಕಾರ್ನ್ ಮಸ್ತ್ ಫ್ರೆಶ್ ಇರ್ತಾವೆ. ಸೊ ನಾನಿಲ್ಲೇ ಒಂದು ಅರ್ಧ ಲೀಟರ್ನಷ್ಟು ನೀರು ಕಾಯಕಿಟ್ಟೇನಿ. ಈ ನೀರೇ ಕುದಿ ಬಂದಮೇಲೆ ಇದ್ರೊಳಗೆ ಒಂದು ಎರಡು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡೆ. ಈ ನೀರು ಹಿಂಗೆ ಕುದೀತಿರ್ಬೇಕ್ರಿ. ಅವಾಗ ನಾನು ಎರಡು ಕಪ್ನಷ್ಟು ಫ್ರೆಶ್ ಇರುವಂಥ ಸ್ವೀಟ್ ಕಾರ್ನ್ ಹಾಕ್ಕೊಳಕತ್ತೀನಿ. ನಿಮ್ಮ ಹತ್ರ ಫ್ರೆಶ್ ಸ್ವೀಟ್ ಕಾರ್ನ್ ಇಲ್ಲ ಅಂದ್ರೆ ನೀವು ಫ್ರೋಝನ್ ಸ್ವೀಟ್ ಕಾರ್ನ್ ಯೂಸ್ ಮಾಡ್ಬೋದು. ಬಟ್ ಅವನ್ನ ಏನೈತಲ್ಲ ಜಾಸ್ತಿ ಹೊತ್ತು ಕುದಿಸ್ಬೇಡ್ರಿ, ಯಾಕಂದ್ರೆ ಫ್ರೋಝನ್ ಸ್ವೀಟ್ ಕಾರ್ನ್ ಆಲ್ರೆಡಿ ಒಂದು ರೌಂಡ್ ಬಾಯ್ಲ್ ಮಾಡಿನ ಫ್ರೋಝನ್ ಮಾಡಿರ್ತಾರೆ. ಜಸ್ಟ್ ಬಿಸಿ ನೀರೊಳಗೆ ಹಾಕಿ ಅವ್ನು ತೆಗೆದುಬಿಡ್ರಿ. ಸೊ ಇವನ್ನೇನೈತಲ್ಲ ಒಂದು ರೌಂಡ್ ಕುದಿಸ್ಕೋಬೇಕಾಗ್ತೈತಿ. ಹೆಂಗೆ ಕುದೀತೈತೆ ಹಂಗೆ ಕಲರ್ ಒಂದು ಸ್ವಲ್ಪ ಚೇಂಜ್ ಆಗ್ತೈತಿ. ನಾನು ಒಂದು ಐದು ನಿಮಿಷದವರೆಗೂ ಈ ಸ್ವೀಟ್ ಕಾರ್ನ್ ಬಾಯ್ಲ್ ಮಾಡ್ಕೊಂಡೇನಿ. ಈಗ ನೆಕ್ಸ್ಟ್ ಇವನ್ನ ಸೋಸ್ಕೊಂಡ್ಬಿಡ್ತೀನಿ ರೀ. ನೀರಿನ ಅಂಶ ಜಾಸ್ತಿ ಇರಬಾರ್ದು ಸ್ವೀಟ್ ಕಾರ್ನಿಗೆ. ಸೊ ಪೂರಾ ಸೋಸ್ಕೊಂಡು ಸೈಡ್ ಇಟ್ಬಿಡ್ಬೇಕು. ಇದೊಂದು ಸ್ವಲ್ಪ ಆರ್ಬೇಕ್ರಿ ಇದು. ಆಮೇಲೆ ಈ ಸ್ವೀಟ್ ಕಾರ್ನ್ ಜಾಸ್ತಿ ಕುದ್ಸೋಕೆ ಹೋಗ್ಬೇಡ್ರಿ. ಜಾಸ್ತಿ ಕುದಿಸಿದ್ರೆ ಒಂದು ಸ್ವಲ್ಪ ಮುದ್ದೆ ಆಗ್ತಾವೆ ರೀ ಸ್ವೀಟ್ ಕಾರ್ನ್. ಹೈ ಫ್ಲೇಮ್ ಒಳಗೆ ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗ್ತೈತಿ. ಈಗ ಈ ಸ್ವೀಟ್ ಕಾರ್ನ್ ಮಿಕ್ಸ್ ಮಾಡೋಕೆ ನಾನು ಈ ಥರ ಅಗಲಂದು ಪಾತ್ರೆ ಯೂಸ್ ಮಾಡತ್ತೀನಿ. ಇದೇ ಥರ ಅಗಲಂದು ಪಾತ್ರೆನೇ ಯೂಸ್ ಮಾಡಿರಿ, ಸಣ್ಣ ಸಣ್ಣ ಬೌಲ್ನಾಗ ನೀವು ಕಲಸ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ಇದ್ರ ಮೇಲೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು, ಆಮೇಲೆ ಒಂದು ಸ್ಪೂನಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್, ಒಂದು ಅರ್ಧ ಸ್ಪೂನಷ್ಟು ಕರಿಮೆಣಸು ಪೌಡ್ರ್ ಹಾಕ್ಕೊಳಕತ್ತೀನಿ. ಉಪ್ಪು ಬೇಕಾದ್ರೆ ಆಮೇಲೆ ಇನ್ನೊಂದು ಸ್ವಲ್ಪನೂ ಹಾಕ್ಕೋಬೋದು. ಸೊ ನಾನು ಅರ್ಧ ಸ್ಪೂನಷ್ಟು ಹಾಕ್ಕೊಂಡೇನಿ. ನಿಮ್ದು ಸ್ವೀಟ್ ಕಾರ್ನ್ ಕ್ವಾಂಟಿಟಿ ಜಾಸ್ತಿ ಐತಂದ್ರೆ ಒಂದು ಸ್ಪೂನಷ್ಟು ಹಾಕ್ಕೋಬೋದು ನೀವು. ಸೊ ಈಗ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತೇನೆ ರೀ. ಈಗ ನೆಕ್ಸ್ಟ್ ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಳಕತ್ತೀನಿ, ಆಮೇಲೆ ಒಂದು ಸ್ಪೂನ್ ಮೈದಾ ಹಿಟ್ಟು ಹಾಕ್ಕೊಳಕತ್ತೀನಿ. ನೆಕ್ಸ್ಟ್ ಎರಡು ಸ್ಪೂನಷ್ಟು ನಾನು ಕಾರ್ನ್ಫ್ಲೋರ್ ಹಾಕ್ಕೋತೀನಿ. ಅಕ್ಕಿ ಹಿಟ್ಟು ಮತ್ತು ಮೈದಾ ಹಿಟ್ಟು, ಮೇನ್ ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋದ್ರಿಂದ ಸ್ವೀಟ್ ಕಾರ್ನ್ ಚಲೋ ಕ್ರಿಸ್ಪಿನೆಸ್ ಇರ್ತೈತಿ. ಫ್ರೈ ಮಾಡಿ ಆಗಿಂದೂ ಒಂದು ಸ್ವಲ್ಪ ಹೊತ್ತು ಕ್ರಿಸ್ಪಿನೆಸ್ ಹಾಗೆ ಇರ್ತೈತಿ ರೀ ಅದು. ಈಗ ಒಂದು ಎರಡು ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೊಂಡಾಗಿಂದ ಈ ಥರ ಸ್ಪೂನಿಂದ ರಫ್ಲಿ ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ ಈ ಥರ. ಇನ್ನೂ ಒಂದು ಎರಡು ಲೇಯರ್ ಕಾರ್ನ್ಫ್ಲೋರ್ದು ಕೋಟಿಂಗ್ ಬರ್ಬೇಕು ರೀ, ಅಂದ್ರೆ crispy corn ಮಸ್ತ್ ಕ್ರಿಸ್ಪ್ ಆಗ್ತವೆ. ಈಗೇನು ಮಾಡ್ಬೇಕಂದ್ರೆ ನೀರು ಜಸ್ಟ್ ಸ್ಪ್ರಿಂಕಲ್ ಮಾಡ್ಬೇಕು ರೀ. ನಾನು ಭಾಳಷ್ಟು ಹಾಕ್ಕೊಂಬಿಟ್ಟೆ, ಈ ಥರ ಮಾಡಬೇಡ್ರಿ. ಜಸ್ಟ್ ಫಿಂಗರ್ ಟಿಪ್ಸ್ಲೇ ನೀರನ್ನ ಸ್ಪ್ರಿಂಕಲ್ ಮಾಡಿರಿ. ನೆಕ್ಸ್ಟ್ ಕಾರ್ನ್ಫ್ಲೋರ್ ಹಾಕ್ಕೋಬೇಕು. ನಾನು ಒಂದು ಸ್ಪೂನ್ ಹಾಕ್ಕೊಂಡೆ, ನನಗೆ ಯಾಕೋ ಅದು ಕರೆಕ್ಟ್ ಅನಿಸ್ಲಿಲ್ಲ. ಈ ಥರ ಚಾ ಸೋಸೋದು ಸ್ಟ್ರೈನರ್ ಇರ್ತೈತಲ್ಲ, ಇದ್ರೊಳಗೆ ಒಂದು ಎರಡು ಮೂರು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡು ಈ ಥರ ಮಾಡಿರಿ, ಮಸ್ತ್ ಬರ್ತೈತಿ ಇದು. ಈಗ ಏನೈತಲ್ಲ ನೆಕ್ಸ್ಟ್ ರೌಂಡ್ ಏನೈತಲ್ಲ ಬರೀ ಕಾರ್ನ್ಫ್ಲೋರ್ ಹಾಕ್ಕೊಳ್ಳೋದು, ಅಕ್ಕಿ ಹಿಟ್ಟು ಮೈದಾ ಹಿಟ್ಟು ಏನು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಜಸ್ಟ್ ಕಾರ್ನ್ಫ್ಲೋರ್ ಹಾಕ್ಕೊಳ್ಳೋದು, ಒಂದು ಸ್ವಲ್ಪ ನೀರು ಸ್ಪ್ರಿಂಕಲ್ ಮಾಡೋದು ಮತ್ತು ಕಾರ್ನ್ಫ್ಲೋರ್ ಹಾಕ್ಕೊಳ್ಳೋದು. ಈ ಥರ ನೀವು ಒಂದು ಎರಡು ಮೂರು ಟೈಮ್ ಮಾಡಿರಿ. ಅಂದ್ರೆ ಎಲ್ಲ ಸ್ವೀಟ್ ಕಾರ್ನಿಗೂ ಒಂದು ಕರೆಕ್ಟ್ ಕೋಟಿಂಗ್ ಬರ್ಬೇಕು ರೀ. ಇದು ನಿಮಗೆ ಪೂರ್ತಿ ಮಾಡಾಗಿನ ತೋರಿಸ್ತೀನಿ ಯಾವ ಥರ ಇರ್ತೈತಂತ. ನಾನು ಫಸ್ಟ್ ರೌಂಡ್ ಏನೈತಲ್ಲ ನೀರು ಜಾಸ್ತಿ ಹಾಕ್ಕೊಂಬಿಟ್ಟೆ, ಸೊ ಕಾರ್ನ್ಫ್ಲೋರು ಜಾಸ್ತಿ ಹಿಡಿಯುತ್ತೆ. ನೆಕ್ಸ್ಟ್ ರೌಂಡಿಗೆ ಸ್ವಲ್ಪ ನೀರು ಸ್ಪ್ರಿಂಕಲ್ ಮಾಡಿಕೊಂಡೆ, ಕಾರ್ನ್ಫ್ಲೋರ್ ಕರೆಕ್ಟ್ ಅಡ್ಜಸ್ಟ್ ಆಯ್ತು ರೀ. ಇದೇ ಥರ ನಾನು ಟೂ ಟು ತ್ರೀ ಟೈಮ್ಸ್ ಮಾಡ್ಕೊಂಡೇನಿ.
ನೀವೇನೈತಲ್ಲ ನೋಡ್ಕೊರಿ, ಎರಡರಿಂದ ಮೂರು ಮೂರು ರೌಂಡ್ ನೀವು ಕಾರ್ನ್ಫ್ಲೋರನ್ನು ಕೋಟಿಂಗ್ ಮಾಡ್ಬೇಕಾಗ್ತೈತಿ. ನಿಮಗೆ ಪೂರ್ತಿ ಮಾಡಾಗಿನ ತೋರಿಸ್ತಾನೆ ಯಾವ ಥರ ಇರ್ತೈತಿ ಇದಂತ. ಆಮೇಲೆ ಕೈಯಿಂದ ಮಿಕ್ಸ್ ಮಾಡೋಕೆ ಹೋಗ್ಬೇಡ್ರಿ, ಕಾರ್ನ್ಫ್ಲೋರ್ ಎಲ್ಲ ನಿಮ್ಮ ಕೈಗೆ ಅಂಟ್ಕೊಂಡ್ಬಿಡ್ತೈತಿ, ಸ್ವೀಟ್ ಕಾರ್ನಿಗೆ ಹತ್ತಲ್ಲ ಅದ. ಆಮೇಲೆ ಮಿಕ್ಸ್ ಮಾಡೋಕ್ಕೂ ಅಷ್ಟೊಂದು ಕಂಫರ್ಟ್ ಬರಲ್ಲ. ಈ ಥರ ನೀವು ಸ್ಪ್ಯಾಚುಲಾ ಯೂಸ್ ಮಾಡಿರಿ, ಮಸ್ತ್ ಬರ್ತೈತಿ, ನೀಟಾಗಿ ಕೋಟಿಂಗ್ ಆಗ್ತೈತಿ. ಆಮೇಲೆ ಒಂದಕ್ಕೊಂದು ಸ್ವೀಟ್ ಕಾರ್ನ್ ಅಂಟ್ಕೊಂಡಿರ್ತಾವಲ್ಲ, ಅವನ್ನೂ ಈ ಥರ ಬಿಡಿಸ್ಕೊಂತನ ನೀವು ನೀರು ಸ್ಪ್ರಿಂಕಲ್ ಮಾಡ್ಬೇಕು. ಆಮೇಲೆ ಕಾರ್ನ್ಫ್ಲೋರ್ ಹಾಕಬೇಕಾಗ್ತೈತಿ. ಈ ಕ್ರಿಸ್ಪಿ ಕಾರ್ನ್ ಮಾಡುವಾಗ ನಾನು ಹೇಳುವಂಥ ಒಂದಿಷ್ಟು ಟಿಪ್ಸ್ನ ಕರೆಕ್ಟಾಗಿ ಫಾಲೋ ಮಾಡಿರಿ. ಅಂದ್ರೆ ರೆಸ್ಟೋರೆಂಟ್ಕಿನ್ನ ಚಲೋ ಕ್ರಿಸ್ಪಿ ಕಾರ್ನ್ ನೀವು ಮನೆಯೊಳಗನೆ ಈಸಿಯಾಗಿನ ಮಾಡ್ಕೋಬೋದು. ಎಲ್ಲರೂ ಇಷ್ಟಪಡ್ತಾರೆ, ಅಷ್ಟು ಮಸ್ತ್ ಆಗ್ತವೆ. ಸೊ ಇದಕ್ಕೆ ನಾನು ಕರೆಕ್ಟಾಗಿ ಕೋಟಿಂಗ್ ಮಾಡಿಕೊಂಡೆ ನೋಡಿರಿ. ಈ ಥರ ಕರೆಕ್ಟಾಗಿ ಕೋಟಿಂಗ್ ಆಗ್ಬೇಕು ಕಾರ್ನ್ಫ್ಲೋರದ್ದು. ನೋಡಿರಿ, ನಿಮ್ಗೆ ಒಂದು ಕಾರ್ನ್ ತೋರಿಸ್ತೀನಿ ನಾನು. ಒಂದು ಸ್ವಲ್ಪ ಕಾರ್ನ್ ಕಾಣಬಾರ್ದ್ರಿ ಇದ್ರೊಳಗೆ, ಈ ಥರ ಹಿಟ್ಟಿಂದ ಕೋಟಿಂಗ್ ಆಗಿರ್ಬೇಕು. ಈಗ ಇವ ಫ್ರೈ ಮಾಡೋಕೆ ರೆಡಿ ಅದಾವ. ಬಟ್ ಇವನ್ನ ಇಮಿಡಿಯೇಟ್ ಫ್ರೈ ಮಾಡೋಕೆ ಹೋಗ್ಬೇಡ್ರಿ, ಒಂದು ten to fifteen minutes just ಇಟ್ಬಿಡ್ರಿ, ಅಂದ್ರೆ ಕರೆಕ್ಟ್ ಸೆಟ್ ಆಗ್ತೈತಿ. ನೀವು ಏನು ಡ್ರೈ ಕಾರ್ನ್ಫ್ಲೋರ್ ಹಾಕಿರ್ತೀರಲ್ಲ, ಅದು ಕರೆಕ್ಟ್ ಅಂಟ್ಕೋತೈತ್ರಿ ಎಲ್ಲ ಸ್ವೀಟ್ ಕಾರ್ನಿಗೂ. ಈಗ ನೆಕ್ಸ್ಟ್ ಕ್ವಿಕ್ಕಾಗಿ ಒಂದು ಡ್ರೈ ಮಸಾಲ ಮಾಡ್ಕೊಳ್ಳೋಣ. ಈ ಮಸಾಲ ಪೌಡ್ರ್ ಯಾಕಂತ ಆಮೇಲೆ ಹೇಳ್ತೇನೆ ರೀ. ಒಂದು ಬೌಲ್ ಒಳಗೆ ಒಂದು ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟ್, ಒಂದು ಸ್ಪೂನ್ ಚಾಟ್ ಮಸಾಲ ಪೌಡ್ರ್ ಮತ್ತು ಒಂದು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡೆ. ನೆಕ್ಸ್ಟ್ ಒಂದು ಸ್ವಲ್ಪ ನಾರ್ಮಲ್ ಸಾಲ್ಟ್ ಹಾಕ್ಕೊಳಕತ್ತೀನಿ, ಒಂದು ಸ್ಪೂನಷ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಹಾಕ್ಕೊಳಕತ್ತೀನಿ ರೀ, ಒಂದು ಸ್ಪೂನ್ ಜೀರಿಗೆ ಪೌಡ್ರ್. ಜೀರಿಗೆ ಇರ್ತೈತಲ್ಲ, ಅದನ್ನು ಹುರಿದು ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಯೂಸ್ ಮಾಡತ್ತೀನಿ ರೀ ನಾನು. ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಕ್ರಿಸ್ಪಿ ಕಾರ್ನ್ ಮಾಡಿ ಆಗಿಂದ ನಾನು ಈ ಪೌಡ್ರನ್ನ ಯೂಸ್ ಮಾಡ್ತೀನಿ. ಸೊ ನೋಡಿರಿ, ಈ ಥರ ನಿಮ್ಗೆ ಸ್ಪೈಸಿನೆಸ್ ಜಾಸ್ತಿ ಬೇಕಂತಂದ್ರೆ ರೆಡ್ ಚಿಲ್ಲಿ ಪೌಡ್ರ್ ಇನ್ನೂ ಒಂದು ಸ್ಪೂನ್ ಎಕ್ಸ್ಟ್ರಾ ಹಾಕ್ಕೋಬೋದು. ಕಾರ್ನ್ ಫ್ರೈ ಮಾಡಾಗಿಂದ ಒಂದಿಷ್ಟು ವೆಜಿಟೇಬಲ್ಸ್ ಜೊತೆ ಕ್ರಿಸ್ಪಿ ಕಾರ್ನ್ ಟಾಸ್ ಮಾಡ್ಬೇಕು ರೀ. ಸೊ ನಾನಿಲ್ಲೇ ಸ್ಪ್ರಿಂಗ್ ಆನಿಯನ್ ತೊಗೊಂಡೇನಿ, ಶುಂಠಿ ಮತ್ತು ಬೆಳ್ಳುಳ್ಳಿ. ಶುಂಠಿ ಬೆಳ್ಳುಳ್ಳಿ ನೀವು ಪೇಸ್ಟ್ ಮಾಡಿನ ಹಾಕ್ಬೋದು, ಇಲ್ಲಕ ಸಣ್ಣ ಸಣ್ಣಗೆ ಕಟ್ ಮಾಡಾಕ್ಬೋದು. ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ, ಮೂರು ಕಲರ್ದು ಬೆಲ್ ಪೆಪ್ಪರ್ ತೊಗೊಂಡೇನಿ ರೀ. ಇಲ್ಲಾಂದರೆ ನೀವು ಬರೀ ಗ್ರೀನ್ ಕಲರ್ದು ಕ್ಯಾಪ್ಸಿಕಮನ್ನು ಯೂಸ್ ಮಾಡ್ಬೋದು.
ನೆಕ್ಸ್ಟ್ ಒಂದು ಅರ್ಧ ಆನಿಯನ್ನ ಸಣ್ಣಗೆ ಕಟ್ ಮಾಡ್ಕೊಂಡು ತೊಗೊಂಡೇನಿ. ಇವೆಲ್ಲ ವೆಜಿಟೇಬಲ್ಸ್ನು ಸಣ್ಣಗನೆ ಕಟ್ ಮಾಡ್ಕೋಬೇಕು. ಈಗ ಒಂದು ಎರಡು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡೆ ರೀ ಪ್ಯಾನ್ ಒಳಗೆ. ಆಯಿಲ್ ಬಿಸಿ ಆಗಿಂದ ಇವೆಲ್ಲನೂ ಹಾಕ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಆನಿಯನ್ ಮತ್ತು ಎಲ್ಲ ಕಲರ್ದು ಬೆಲ್ ಪೆಪ್ಪರ್ಸ್. ಆದರೆ ಸ್ಪ್ರಿಂಗ್ ಆನಿಯನ್ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಸ್ಪ್ರಿಂಗ್ ಆನಿಯನ್ ಏನೈತಲ್ಲ ಕ್ರಿಸ್ಪಿ ಕಾರ್ನ್ ಹಾಕಿದ ಆಮೇಲೆ ಹಾಕ್ಬೇಕಾಗ್ತೈತಿ. ಇದಕ್ಕೆ ಬೇಕಾದ್ರೆ ಒಂದು ಸ್ವಲ್ಪ ನೀವು ಸಾಲ್ಟ್ ಹಾಕಿ ನೀವು ಫ್ರೈ ಮಾಡ್ಕೋಬೋದು. ಬಟ್ ನಾನು ಸಾಲ್ಟ್ ಏನು ಹಾಕಿಲ್ಲ, ಯಾಕಂದ್ರೆ ಒಂದು ಮಸಾಲ ಮಾಡಿಟ್ಕೊಂಡೇನಲ್ಲ ಅದನ್ನು ಹಾಕ್ಕೋತೇನೆ ನಾನು. ಈಗೇನೈತಲ್ಲ ಗ್ಯಾಸ್ ಹೈ ಫ್ಲೇಮ್ ಇಟ್ಕೊಂಡು ಜಸ್ಟ್ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಈ ವೆಜಿಟೇಬಲ್ಸ್ ಏನಿದಾವಲ್ಲ ಜಾಸ್ತಿ ಫ್ರೈ ಆಗಬಾರ್ದು, ಅಗದಿ ಸಾಫ್ಟ್ ಆಗೋಂಗೆ ಫ್ರೈ ಆಗಬಾರ್ದು. ಈಗ ಇದ್ರೊಳಗೆ ನಾನು ಒಂದು ಸ್ಪೂನಷ್ಟು ವಿನಿಗರ್ ಹಾಕ್ಕೊಳಕತ್ತೀನಿ. ವಿನಿಗರ್ ಹಾಕೊಳ್ಳೋದ್ರಿಂದ ಒಂದು ಸ್ವಲ್ಪ ಹುಳಿ ಹುಳಿ ಚಲೋ ಟೇಸ್ಟ್ ಬರ್ತೈತೆ ಕ್ರಿಸ್ಪಿ ಕಾರ್ನ್. ವಿನಿಗರ್ ಹಾಕಿಂದ ಕರೆಕ್ಟಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ ನಾನು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೇನೆ. ಇನ್ನು ಜಾಸ್ತಿ ಏನು ಫ್ರೈ ಮಾಡೋಂಗಿಲ್ಲ, ಇದನ್ನು ಸೈಡ್ ಇಟ್ಟು ಬಿಡ್ಬೇಕು ರೀ. ಇಮಿಡಿಯೇಟ್ ಕ್ರಿಸ್ಪಿ ಕಾರ್ನ ಫ್ರೈ ಆದ ಕೂಡಲೇ ಇದ್ರೊಳಗೆ ಹಾಕ್ಕೊಂಡು ಒಂದು ರೌಂಡ್ ಇನ್ನೊಮ್ಮೆ ಬಿಸಿ ಮಾಡ್ಕೊಂಡ್ರೆ ಮಸ್ತ್ ಟೇಸ್ಟ್ ಅನ್ನಿಸ್ತೈತಿ. ಅಂದ್ರೆ ಕ್ರಿಸ್ಪಿ ಕಾರ್ನ್ ಕ್ರಿಸ್ಪಿನೂ ಇರ್ತಾವೆ, ಒಂದು ಲೇಯರ್ ನಾವು ವೆಜಿಟೇಬಲ್ಸ್ ಜೊತೆ ಟಾಸ್ ಮಾಡ್ದಂಗೂ ಆಗ್ತೈತಿ. ಈಗ ಆಯಿಲ್ ಬಿಸಿ ಇಟ್ಟೆ ನಾನು, ಚಲೋ ಆಯಿಲ್ ಬಿಸಿ ಇರ್ಬೇಕು. ಆಮೇಲೆ ಈ ಥರ ಒಂದು ಮುಚ್ಚಳ ತಗೋರಿ, ಯಾಕಂದ್ರೆ ಈ ಸ್ವೀಟ್ ಕಾರ್ನ್ ಇರ್ತಾವಲ್ಲ ಆಯಿಲ್ ಒಳಗೆ ಹೋದ ಕೂಡಲೇ ಸಿಡಿಯೋ ಚಾನ್ಸಸ್ ಇರ್ತೈತಿ.
ಆಯಿಲ್ ಬಿಸಿ ಐತಿಲ್ಲ ಅಂತ ಈ ಥರ ಒಂದು ಸ್ವೀಟ್ ಕಾರ್ನ್ ಹಾಕಿ ನೀವು ಚೆಕ್ ಮಾಡಿ ನೋಡ್ಬೋದು. ನಾನು ಸ್ವೀಟ್ ಕಾರ್ನಿಗೆ ಕಾರ್ನ್ಫ್ಲೋರ್ ಕೋಟಿಂಗ್ ಮಾಡಿಟ್ಟು ಟೆನ್ ಮಿನಿಟ್ಸ್ ಮೇಲೆ ಆಗೈತೆ ರೀ. ಈಗ ಕರೆಕ್ಟ್ ಸೆಟ್ ಆಗಿರ್ತೈತಿ, ಇನ್ನು ಫ್ರೈ ಮಾಡ್ಬೋದು ರೀ ಇವನ್ನ. ಎಕ್ಸಸ್ ಕಾರ್ನ್ಫ್ಲೋರ್ ಏನು ಇರ್ತೈತಲ್ಲ ಈ ಥರ ಒಂದು ಜಾರಿ ಸೌಟ್ನಾಗ ಹಾಕಿ ಜಸ್ಟ್ ಹಿಂಗೆ ಟ್ಯಾಪ್ ಮಾಡಿರಿ, ಎಕ್ಸ್ಟ್ರಾ ಹಿಟ್ಟು ಏನು ಇರ್ತೈತಲ್ಲ ಎಲ್ಲ ಬಿದ್ದು ಬಿಡ್ತೈತಿ. ಇಲ್ಲಾಂದ್ರೆ ಇಮಿಡಿಯೇಟ್ ನೀವು ಹಿಂಗೆ ಜಸ್ಟ್ ಫ್ರೈ ಮಾಡಿಬಿಟ್ರಿ ಅಂತಂದ್ರೆ ಆಯಿಲ್ ಒಳಗೆಲ್ಲ ಈ ಒಣ ಕಾರ್ನ್ಫ್ಲೋರ್ ಬಿಟ್ಕೊಂಡ್ಬಿಡ್ತೈತಿ. ಆಮೇಲೆ ಪೂರಾ ಬಾಳ್ಗಿ ತುಂಬ ನೀವು ಹಾಕಿ ಫ್ರೈ ಮಾಡಕ್ಕೆ ಹೋಗ್ಬೇಡ್ರಿ. ಆಯಿಲ್ ಜಾಸ್ತಿ ಇತ್ತಂದ್ರೆ ಹಾಕ್ಕೋಬೋದು, ಆದ್ರೆ ಆಯಿಲ್ ಕಡಿಮೆ ಇತ್ತಂತಂದ್ರೆ ಸ್ವಲ್ಪ ಒಂದು ಎರಡು ಮೂರು ಬ್ಯಾಚ್ ಮಾಡಿ ನೀವು ಫ್ರೈ ಮಾಡ್ಕೋಬೋದು. ಕಂಪಲ್ಸರಿ ಈ ಥರ ಒಂದು ಮುಚ್ಚಳ ಮುಚ್ಚಿರಿ, ಇಲ್ಲಾಂದ್ರೆ ಕಾರ್ನ್ ಎಲ್ಲ ಸಿಡಿದು ಬಿಡ್ತಾವೆ ಆಯಿಲ್ ಒಳಗೆ. ಆಮೇಲೆ ಈ ಸ್ವೀಟ್ ಕಾರ್ನ್ ಸ್ಟಾರ್ಟಿಂಗ್ ಹಾಕುವಾಗ ಏನಿತ್ತಲ್ಲ ಆಯಿಲ್ ಚಲೋ ಬಿಸಿ ಇರ್ಬೇಕು, ಅಂದ್ರೆ ಗ್ಯಾಸ್ ಹೈ ಫ್ಲೇಮ್ ಇರ್ಬೇಕು ರೀ. ಸ್ವೀಟ್ ಕಾರ್ನ್ ಹಾಕಿದ ಕೂಡ್ಲೇನ ಒಂದು ಸ್ವಲ್ಪ ಮೀಡಿಯಮ್ ಮಾಡ್ಕೊಂಬಿಡ್ರಿ, ಅಂದ್ರೆ ಚಲೋ ಕ್ರಿಸ್ಪ್ ಆಗ್ತಾವೆ. ಪೂರ ಕಲರ್ ಚೇಂಜ್ ಆಗೋವರೆಗೂ ಅಂದ್ರೆ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮಗೆ ತೋರಿಸ್ತೀನಿ ಇದು ಫ್ರೈ ಮಾಡಾಗಿಂದ ಹೆಂಗಿರ್ಬೇಕಂತ. ಆಮೇಲೆ ಸ್ವೀಟ್ ಕಾರ್ನ್ ಆಯಿಲ್ ಒಳಗೆ ಹಾಕಿದ ಕೂಡಲೇ ಇಮಿಡಿಯೇಟ್ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಇದ್ರದ್ದು ಕೋಟಿಂಗ್ ಎಲ್ಲ ಬಿಟ್ಕೊಳ್ಳೋ ಚಾನ್ಸಸ್ ಇರ್ತೈತೆ ಆಯಿಲ್ ಒಳಗನ. ಜಸ್ಟ್ ಒಂದು ತರ್ಟಿ ಟು ಫಾರ್ಟಿ ಸೆಕೆಂಡ್ಸ್ ಬಿಟ್ಟು ಆಗಿನ ಮಿಕ್ಸ್ ಮಾಡ್ಕೊರಿ ನೀವು. ಅಲ್ಲಿವರೆಗೂ ಏನೈತಲ್ಲ ಅರ್ಧ ಮುಚ್ಚಳ ಮುಚ್ಚಬೇಕ್ರಿ, ಇಲ್ಲಾಂದ್ರೆ ಕಾರ್ನ್ ಸಿಡಿದು ಬಿಡ್ತಾವೆ. ಆಮೇಲೆ ಈ ಥರ ಒಂದಕ್ಕೊಂದು ಸ್ವೀಟ್ ಕಾರ್ನ್ ಅಂಟ್ಕೊಂಡಿದ್ರೆ ಇವನ್ನ ಆಯಿಲ್ ಒಳಗನೆ ಬಿಡಿಸ್ಕೊಂಬಿಡ್ರಿ. ನೋಡಿರಿ ಈ ಥರ ಒಂದು ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆದ ಕೂಡಲೇ ಚಲೋ ಕ್ರಿಸ್ಪ್ ಆಗ್ಯಾವ ಅಂತ ಗೊತ್ತಾದ ಕೂಡಲೇ ಇವನ್ನ ಆಯಿಲ್ ಒಳಗಿನ ತೆಗೆದು ಬಿಡ್ಬೋದು ನೀವು. ಇವಾಗ ಕ್ರಿಸ್ಪ್ ಆಗೇ ಆಗಿರ್ತಾವೆ ರೀ, ಯಾಕಂದ್ರೆ ಜಾಸ್ತಿ ನಾವು ಕಾರ್ನ್ಫ್ಲೋರದನ್ನು ಕೋಟಿಂಗ್ ಮಾಡಿರ್ತೇವಲ್ಲ, ಚಲೋ ಕ್ರಿಸ್ಪ್ ಆಗಿರ್ತಾವೆ. ಒಂದು ಟಿಶ್ಯೂ ಪೇಪರ್ ಒಳಗೆ ತೆಗೆದು ಬಿಟ್ರೆ ಎಕ್ಸೆಸ್ ಆಯಿಲ್ ಇತ್ತಂದ್ರೆ ಟಿಶ್ಯೂ ಪೇಪರ್ ಎಲ್ಲ ಅಬ್ಸರ್ವ್ ಮಾಡ್ಕೋತೈತಿ. ಆಮೇಲೆ ಇವನ್ ಜಾಸ್ತಿ ಹೊತ್ತು ಟಿಶ್ಯೂ ಪೇಪರ್ ಮೇಲೆ ಇಡಬೇಡ್ರಿ, ಒಂದು ಸ್ವಲ್ಪ ಸಾಫ್ಟ್ ಆಗೋ ಚಾನ್ಸಸ್ ಇರ್ತೈತಿ. ಇಮಿಡಿಯೇಟ್ ವೆಜಿಟೇಬಲ್ ಜೊತೆ ಟಾಸ್ ಮಾಡ್ಕೊಂಬಿಡ್ಬೇಕು. ನಾನು ಗ್ಯಾಸ್ ಹೈ ಫ್ಲೇಮ್ ಇಟ್ಕೊಂಡು ಅಷ್ಟು crispy corn ಹಾಕ್ಕೊಂಡೆ. ಈಗ ನೆಕ್ಸ್ಟ್ ಒಂದು ಸ್ಪೂನಷ್ಟು ಡ್ರೈ ಮಸಾಲ ಮಾಡ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಕೊಳಕತ್ತೀನಿ. ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ, ಒಂದು ಸ್ವಲ್ಪ ನಾನು ರೆಡ್ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳಕತ್ತೀನಿ ರೀ. ನೆಕ್ಸ್ಟ್ ಕಟ್ ಮಾಡಿ ಇಟ್ಕೊಂಡಂಥ ಅಷ್ಟು ಸ್ಪ್ರಿಂಗ್ ಆನಿಯನ್ ಹಾಕ್ಕೊಂಡೆ. ಹಾಕ್ಕೊಂಡು ಇಮಿಡಿಯೇಟ್ ಮಿಕ್ಸ್ ಮಾಡಿ ಸರ್ವ್ ಮಾಡಿಬಿಡ್ಬೇಕು. ನೀವು ವೆಜಿಟೇಬಲ್ಸ್ ಏನು ಆಗಲೇ ಫ್ರೈ ಮಾಡ್ಕೊಂಡ್ರಲ್ಲ ಅವಾಗನ ಬೇಕಾದ್ರೆ ಒಂದು ಸ್ಪೂನಷ್ಟು ಸೇಜ್ವಾನ್ ಸಾಸು ಹಾಕ್ಕೋಬೋದು. ಬಟ್ ಅದು ರೆಡ್ ಕಲರ್ ಬರ್ತೈತಿ ಅಂತ ನಾನು ಸೇಜ್ವಾನ್ ಸಾಸ್ ಹಾಕ್ಕೊಂಡಿಲ್ಲ, ಜಸ್ಟ್ ಹಂಗೆ ಮಾಡ್ಕೊಂಡೇನಿ ರೀ. ಸೊ ಗ್ಯಾಸ್ ಆಫ್ ಮಾಡಿ ಇವನ್ನ ಸರ್ವ್ ಮಾಡ್ಬೋದು ರೀ. ಈ ಥರ ಮಾಡ್ಕೊಂಡ್ರಿ ಅಂತಂದ್ರೆ crispy corn crispy ಆಗಿನೇ ಇರ್ತಾವೆ. ಆದರೆ ಇದು ಪೂರ್ತಿ ತಣ್ಣಗಾಗಿನ ಸರ್ವ್ ಮಾಡಕ್ಕೆ ಹೋಗ್ಬೇಡ್ರಿ, ಬಿಸಿ ಬಿಸಿ ಇದ್ದಾಗನೇ ಇವನ್ನ ಸರ್ವ್ ಮಾಡಿದ್ರೆ ಮಸ್ತ್ ಕ್ರಿಸ್ಪಿ ಇರ್ತೈತಿ, ಕ್ರಿಸ್ಪಿನೆಸ್ ಹಂಗೆ ಇರ್ತೈತಿ. ಈ crispy corn recipe ನಿಮ್ಮ ಮನೆಯೊಳಗೂ ಟ್ರೈ ಮಾಡಿರಿ, ನನಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ರೆಸಿಪಿ ಈ crispy corn recipe ನಿಮಗೆ ಇಷ್ಟ ಆಯಿತು, ಇದು ಹೆಲ್ಪ್ಫುಲ್ ಅನ್ನಿಸ್ತಂದ್ರೆ ಒಂದು ಲೈಕ್ ಮಾಡಿರಿ. ಈ ರೆಸಿಪಿನ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಈ ಕ್ರಿಸ್ಪಿ ಕಾರ್ನ ಎಷ್ಟೊಂದು ಕ್ರಿಸ್ಪಿ ಆಗೈತಿ ಅಂತಂದ್ರೆ ವೆಜಿಟೇಬಲ್ ಜೊತೆ ಟಾಸ್ ಮಾಡೋ ಆಗಿಂದನೂ ಕ್ರಿಸ್ಪಿನೆಸ್ ಹಂಗೆ ಐತ್ರಿ ಇದು. ನಿಮ್ಗೊಂದು ಸ್ಪೂನ್ ತಿಂದು ತೋರಿಸ್ತೇನೆ ನಾನು, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಕ್ರಿಸ್ಪ್ ಆಗೈತಿ.
ಈ crispy corn ನೀವು ವೆಜಿಟೇಬಲ್ ಜೊತೆ ಟಾಸ್ ಮಾಡ್ಕೊಂಡು ತಿನ್ಬೋದು, ಇಲ್ಲ ಫ್ರೈ ಮಾಡಿದ ಕೂಡಲೇ ಹಂಗೆ ಡ್ರೈನೂ ತಿನ್ಬೋದು ರೀ. ಡ್ರೈ ಅಂದ ಕೂಡಲೇ ಸ್ವಲ್ಪ ಸಪ್ಪು ಅನ್ನಿಸ್ತಾವಲ್ಲ, ಸೊ ಬರ್ರಿ ಯಾವ ಥರ ಮಾಡ್ಬೇಕಂತ ಹೇಳ್ತೀನಿ. ಈಗ ಫ್ರೈ ಮಾಡಿದ ಕೂಡಲೇ ಇದ್ರ ಮೇಲೆ ಒಂದು ಸ್ಪೂನಷ್ಟು ನಾನು ಆಗೇಲಿ ಏನು ಡ್ರೈ ಮಸಾಲ ಮಾಡ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಕೊಂಡೆ. ಒಂದು ಸ್ವಲ್ಪ ನಾನು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡೇನಿ ರೀ. ನೆಕ್ಸ್ಟ್ ಸ್ಪ್ರಿಂಗ್ ಆನಿಯನ್ ಹಾಕ್ಕೊಂಡೆ. ಇದ್ರೊಳಗೆ ಆ್ಯಕ್ಚುಲಿ ನಾನು ಸಣ್ಣಗೆ ಕಟ್ ಮಾಡ್ಕೊಂಡಿದ್ದು ಆನಿಯನ್ನು ಹಾಕ್ಕೊಂಡೆ, ಯಾಕೋ ಅದು ರೆಕಾರ್ಡ್ ಆಗಿಲ್ಲ ರೀ. ಮಿಕ್ಸ್ ಮಾಡಿ ಟೇಸ್ಟ್ ನೋಡಿರಿ. ಸಪ್ಪ ಅನ್ನಿಸ್ತಂದ್ರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಡ್ರೈ ಮಸಾಲ ಹಾಕ್ರಿ. ಇನ್ನೂ ಸ್ಪೈಸಿ ಬೇಕಂತಂದ್ರೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ಕೋಬೋದು. ಬೇಕಿದ್ರೆ ಇದ್ರೊಳಗೆ ಲೆಮನ್ನು ಹಾಕ್ಬೋದು ರೀ. ಅದರ ಲೆಮನ್ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಸಾಫ್ಟ್ ಆಗ್ತೈತಿ. ಈ ಥರನೂ ನೀವು ಮಾಡ್ಕೋಬೋದು ನೋಡಿರಿ. ಓಕೆ, ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. Thank you so much. Bye bye.